ಇವನು ಭಾಗ್ಯಲಕ್ಷ್ಮಿ ಬ್ರ್ಯಾಂಡ್ ಪ್ರಮೋಟ್ ಮಾಡ್ತಾವನೆ ಇವಾಗ.
ಕಡಲಿಗೆ ಇಲ್ಲಿ ಕೊನೆಯಿದೆ, ಸ್ನೇಹಕ್ಕೆ ಎಲ್ಲಿದೆ?
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ನಮ್ಮ ಪ್ರಯಾಣ, ಸೊ ನಾನು ಆಗ್ಲೇ ಒಂದು ಶಾರ್ಟ್ಸ್ ಹಾಕಿದ್ದೆ. ಸೊ ಅದೇ ರೀತಿ ನಾವು ಕೊಡಗು ಕಡೆಗೆ ಪ್ರಯಾಣ ಬೆಳೆಸ್ತಾ ಇದೀವಿ ಇವತ್ತು. ಇಲ್ಲಿಂದ ಡೈರೆಕ್ಟ್ ಆಗಿ ಹೋಗ್ತಾ ಇದೀವಿ ಕೊಡಗು ಕಡೆಗೆ. ಶುಂಠಿಕೊಪ್ಪ ಅನ್ನೋ ಒಂದು ಜಾಗದಲ್ಲಿ ನಾವು ಹೋಮ್ ಸ್ಟೇ ಬುಕ್ ಮಾಡಿರ್ತಕ್ಕಂಥದ್ದು. ಸೊ 8 ಮೆಂಬರ್ಸ್ ಫ್ರೆಂಡ್ಸ್ ಹೋಗ್ತಾ ಇರೋದು, ಮೈಸೂರು ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು. ಸೊ ಆನ್ the way ಹೋಗ್ತಾ ಇದ್ದೀವಿ. ಸೊ ಒಂದು ಬ್ರೇಕ್ ತಗೊಳ್ಳೋಣ ಅಂತ ನಿಲ್ಸಿದೀವಿ. ಸೊ ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ನಿಮ್ಗೂ ತೋರಿಸ್ತೀನಿ, ನೋಡಿರಂತೆ. ಹುಣಸೂರು ಮೈಸೂರು ಹೈವೇನಲ್ಲಿ ನಿಂತಿದ್ದೀವಿ ಇವಾಗ. ಸೊ ನೋಡ್ತಾ ಇರ್ಬೋದು, ಏನು ಇಲ್ಲಿಂದ ಒಂದು 1.5 hour journey ಅನ್ಸುತ್ತೆ, ಇಲ್ಲ ಮ್ಯಾಕ್ಸಿಮಮ್ 2 ಅವರ್ಸ್ ಆಗ್ಬೋದು. ಸೊ 2 ಅವರ್ಸ್ ಅಲ್ಲಿ ನಾವು ಡೆಸ್ಟಿನೇಷನ್ ರೀಚ್ ಆಗ್ತೀವಿ. ಸೊ ಎಲ್ಲಿ ಹೋಮ್ ಸ್ಟೇ ಬುಕ್ ಮಾಡಿದೀವಲ್ಲ ಅಲ್ಲಿ ರೀಚ್ ಆಗ್ತೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ನಮ್ಮ ಕಾರು, ಕಳ್ಳನ್ ಕಾರು, ಮಹಾದೇವ, ವಿವಿನ್, ಗೋಬಿ ಅಲಿಯಾಸ್ ರಾಘು, ಇದು ಸಂಜಯ್, and ಇದು ಕಳ್ಳ ಪ್ರದೀಪ, ಇದು ಸಂತೋಷ್, ಅದು ರಾಹುಲ್. ಸೊ ಎಲ್ಲರೂ ಸೇರ್ಕೊಂಡು ಇವಾಗ ಆಲ್ಮೋಸ್ಟ್ ಹೊರಟಿದ್ದೀವಿ. ಮಧ್ಯೆ ಒಂದು ಬ್ರೇಕ್ ತಗೊಳ್ಳಿ. ಏನಕ್ಕೆ ಬ್ರೇಕ್ ಇವಾಗ?
ಮತ್ತೆ ಈಗ
ಸುಸು ಮಾಡಕ್ಕೆ ಬ್ರೇಕ್ ತಗೊಂಡಿದ್ದೀವಿ. ಸೊ ಇಲ್ಲಿಂದ ಒಂದು 10 ನಿಮಿಷ ತಗೊಂಡು ಬ್ರೇಕ್ ತಗೊಂಡಿದ್ದೀವಿ, ಹೊರಡ್ತೀವಿ. ಸೊ ಹೋಗ್ತಾ ಹೋಗ್ತಾ ಮಾತಾಡೋಣ. ಬ್ರೇಕ್ ಮುಗೀತು. ಇನ್ಮೇಲೆ ಇನ್ನೆಲ್ಲಿ ನಿಲ್ಲಿಸ್ತೀಯಾ?
ಶುಂಠಿಕೊಪ್ಪ.
ಡೈರೆಕ್ಟ್ ಶುಂಠಿಕೊಪ್ಪ. ಇಲ್ಲಿಂದ ಎಷ್ಟು, ಒಂದ್ 2 ಅವರ್ ಜರ್ನಿನಾ? 1 hour, 2 hours journey.
2 hours.
2 hours ಅಲ್ಲಿ ಹೋಗಿ ನಾವು ಶುಂಠಿಕೊಪ್ಪ ರೀಚ್ ಆಗ್ತೀವಿ. ಅವರಿಬ್ರು ಅಲ್ಲಿದ್ದಾರೆ ಹಿಂದೆ. ಹಾಡ್ ಹಾಕ್ತೀರಾ? ಹಾಡ್ ಹಾಕಂಗಿದ್ರೆ ಕಾಪಿರೈಟ್ ಕ್ಲೈಮ್ ಆಗುತ್ತೆ.
ನಾವು ಆಡಕ್ಕಲ್ಲ, ಕೈ
ಸೊ ಒಂಥರ ಮಜಾ ಇದೆ. ಅಂಡ್ ಅವಾಗ್ಲೇ ಸಂತು ಹೇಳ್ತಾ ಇದ್ದೆ, ಆಕ್ಚುಲಿ ಈ ಒಂದು ಫ್ರೆಂಡ್ಶಿಪ್ ಸ್ಟಾರ್ಟ್ ಆಗಿ ನಮ್ದು 20 ಇಯರ್ಸ್ ಆಯ್ತಲ್ಲ ಮಗ?
ಹೌದು ಹೌದು
2005ರಲ್ಲಿ ಸ್ಟಾರ್ಟ್ ಆಗಿದ್ದು, ನಾವು ಎಲ್ಲ ಒಟ್ಟಿಗೆ ಓದಕ್ ಸ್ಟಾರ್ಟ್ ಮಾಡಿದ್ದು. ಸೊ 2025 ಜೂನ್ಗೆ ನಾವು ಸ್ಟಾರ್ಟ್ ಮಾಡಿದ್ವಿ, ಜುಲೈ ಸ್ಟಾರ್ಟ್ ಮಾಡಿದ್ವಿ. ಸೊ ಜುಲೈಗೆ ಕರೆಕ್ಟ್ ಆಗಿ 20 ಇಯರ್ಸ್ ಕಂಪ್ಲೀಟ್ ಆಗಿದೆ. ಒಂಥರ 20 ಇಯರ್ಸ್ ನೆನಪಿನ ಟ್ರಿಪ್ ಅಂತ ಅನ್ಕೋಬಹುದು ಇದು.
ಹೌದು.
ಎಂಜಾಯ್ ಮಾಡ್ಕೊಂಡ್ ಬರೋಣ ಅಂತ ಪ್ಲಾನ್ ಮಾಡ್ಬಿಟ್ಟು ಹೋಗ್ತಾ ಇರೋದು. ಸೊ
ಅವಾಗ ಹೆಂಗಿದ್ವಿ ನಾವೆಲ್ಲ ಫ್ರೆಂಡ್ಸ್, ಈಗಲೂ ಕೂಡ ಹಾಗ್ಲೇ ಅದೇ ಕಾಡ್ಲೆ.
ಈಗ್ಲೂ ಹಂಗೆ ಇದೀವಿ, ಅದೇ ಕ್ವಾಟ್ಲೆ, ಅದೇ ಕೂಳೆ.
ಮದ್ವೆ ಆಗಿ ಮಕ್ಳಾಗಿದೆ, ಆದ್ರೂ ಕೂಡ ನಾವಿನ್ನೂ ಅದೇ ಕಾಲೇಜ್ ಲೈಫ್, ಕಾಲೇಜ್.
ಮದುವೆ ಆಗಿ ಮಕ್ಳಾಗಿದೆ, ಆದ್ರೂನು ಮಕ್ಳಾಟ ಮಾತ್ರ ಬಿಡ್ಲಿಲ್ಲ. ಏನೇ ಆಡೋದು, ಏನೇ ಮಾಡಿದ್ರು, ಏನಂತಾರ, ಏನೇ ಆದ್ರೂ ಮಕ್ಳು ಮಾಡೋದೇ ಚಂದ. ಸೊ ಆ ರೀತಿ ಎಂಜಾಯ್ ಮಾಡುತ್ತಾ ಇದೀವಿ ಅಂಡ್ ಎಂಜಾಯ್ ಮಾಡಕ್ಕಿಂತ ಹೋಗ್ತಾ ಇದೀವಿ. ಸೊ ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಬನ್ನಿ, ಸ್ವಲ್ಪ ಮುಂದೆ ಇರೋ ಕಾರಲ್ಲಿ 4 ಜನ ಇದ್ದಾರೆ. ಸೊ ನಮ್ಮ ಕಾರಲ್ಲಿ 4 ಜನ ಇದೀವಿ. ಅಲ್ಲಿ ಕುಡುಕ್ರು ನಾವಲ್ಲ, ಅವರು ಕುಡುಕ್ರೆ. ಬಟ್ ಅವ್ರ ಹತ್ರ ಬಾಟ್ಲ್ ಇಲ್ಲ, ಬಾಟ್ಲ್ ಇರೋದು ನಮ್ಮ ಹತ್ರ ಮಾತ್ರ.
ಅವರೇ ಅದು ಇದೇ ಬಾಟ್ಲ ನಿಮ್ ಕಾಣ್ತಾ ಇರೋದು, ಅದು ನೀರಿನ ಬಾಟ್ಲು ಅಷ್ಟೇ ಕಾಣ್ತಾ ಇದೆ ಅಲ್ಲಿ.
ನೀರಿನ ಬಾಟ್ಲು ಅದು ಎಲ್ಲಿ ಕಾಣ್ತಾ ಇದೆಯಾ?
ನೋಡ್ತಾ ಇಲ್ಲ ನೀನು, ಕಾರಲ್ಲಿ ನೋಡ್ಲಿಲ್ವಾ ನೀನು?
ಡಿಕ್ಕಿಲ್ಲ. ಅಲ್ಲಿ ಕಾಣ್ತಿರೋದು ನೀರಿನ ಬಾಟ್ಲು. ಬಟ್
ಮಗ ದಯವಿಟ್ಟು ವ್ಲಾಗ್ ಅಲ್ಲಿ ಇನ್ವಾಲ್ವ್ ಬೇಡ ಪ್ರದೀಪ. ರೋಡ್ ನೋಡ್ಕೊ ಓಡಕ್.
ಇಲ್ಲ ಇಲ್ಲ, ಎಲ್ರು ಇನ್ವಾಲ್ವ್ ಆಗ್ತೀರಾ ಇದ್ರಲ್ಲಿ. ಅಲ್ಲಿ ಅಲ್ಲಿ ಆಕ್ಚುಲಿ ಆ ಕಾರಲ್ಲಿ ಯಾರು?
ಇನ್ವಾಲ್ವ್ಮೆಂಟ್
ಸಂಜಯ್, ಸಿವಿನ್, ರಾಹುಲ್ ಮತ್ತೆ ಮಹಾದೇವ, 4 ಜನ ಇದ್ದಾರೆ.
ಸಂಜಯ್, ರಾಹುಲ್,
ಸೊ ಇಲ್ಲಿ ನಾನು, ಪ್ರದೀಪ, ಸಂತೋಷ್ ಮತ್ತೆ ರಾಘವೇಂದ್ರ ಇದೀವಿ. ಅಂಡ್ ಅದೆಲ್ಲ ಇನ್ನೊಂದು ವಿಷಯ ತೋರಿಸ್ಬೇಕು ನಿಮ್ಗೆ. ಎಲ್ಲಿ ನೋಡಿ, ಇಲ್ಲಿ ಮ್ಯಾಟ್ರ್ ಏನು ಅಂದ್ರೆ, ಇಡೀ ತರಕಾರಿ ಅಂಗಡಿ ಇಲ್ಲಿದೆ, ಮಟನ್ ಅಂಗಡಿ, ಚಿಕನ್ ಅಂಗಡಿ ಅಂಡ್ ಪ್ರೊವಿಷನ್ ಸ್ಟೋರ್ ಎಲ್ಲ ಇಲ್ಲಿದೆ. ಜೊತೆಗೆ DJ set ಇದೆ ಇಲ್ಲಿ. ಅದೇನೋ ಹಸಿಮೆಣಸಿಗೆ ಎಲ್ಲಿಟ್ಕೊಳಕ್ಕೆ ಎಲ್ಲ ತಗೊಂಡು, ಏನಕ್ಕೆ ಅಂದ್ರೆ ಇವಾಗ ಅದನ್ನ ತಗೊಂಡು ಹೋಗ್ಬಿಟ್ಟು ಅಡಿಗೆ ಎಲ್ಲ ನಾವೇ ಮಾಡ್ಕೊತಿರೋದು. ಅಲ್ಲಿ ಹೋಮ್ ಸ್ಟೇ ಅವರು ಕಿಚನ್ ಬಿಟ್ಕೊಡ್ತಾರೆ. ಅಲ್ಲಿ ಏನಿದೆ ನಾವೇ ತಗೊಂಡೋಗಿ ಐಟಮ್, ಮಟನ್ ತಗೊಂಡೋಗಿ, ಚಿಕನ್ ತಗೊಂಡೋಗಿ, ಆಮೇಲೆ ತರಕಾರಿಗಳು ಎಲ್ಲ ತಗೊಂಡೋಗ್ಬಿಟ್ಟು ನಾವೇ ಅಡಿಗೆ ಮಾಡ್ಕೊಂಡು ತಿನ್ನುವಂತ ಪ್ಲಾನ್. ಅದಕ್ಕೋಸ್ಕರ ಎಲ್ಲಾ ಅಡಿಗೆ ಸಾಮಗ್ರಿಗಳನ್ನು ನಾವೇ ತಗೊಂಡ್ ಹೋಗ್ತಾ ಇದೀವಿ.
ವೆದರ್ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದೆ ನಮ್ಗೆ.
ಏನಕ್ಕೆ
ಒಳ್ಳೆ ವಾತಾವರಣ ಇದೆ.
ಸಪೋರ್ಟ್ ಏನಕ್ಕೆ ಬರ್ತಾ ಇದೆ
ಏನಕ್ಕೆ ಮಾಡ್ತಾ ಇದೆ ಅದೇ
ಅರ್ಥ ಮಾಡ್ಕೊಳ್ಳಿ, ಇಷ್ಟೇ ಅರ್ಥ ಮಾಡ್ಕೋಬೇಕು ನೀವು ಲಾಗರ್ ವ್ಯೂವರ್ಸ್.
ಅದೇ ಅರ್ಥ ಮಾಡ್ಕೋಬೇಕು ವ್ಯೂವರ್ಸ್, ನೀವು ಅರ್ಥ ಮಾಡ್ಕೋಬೇಕು.
ಸ್ನೇಹಿತರು ಮುಂದೆ ಜ್ಯೂಸ್ ಬಿಡಕ್ಕೋಸ್ಕರ ಏನೋ ಸ್ಪೀಡ್ ಆಗಿ ಹೋಗ್ತಾ ಇದ್ದಾರೆ ಅವರು.
ಅಲ್ಲಿ ಇವರ ಅಲ್ಲೋಡಿ ಸ್ನೇಹಿತರೆ, ಆಕ್ಚುಲಿ ಫ್ರಂಟ್ ಅಲ್ಲಿರೋ ಕಾರು ಕುಟ್ಟಿ ಕುಟ್ಟಿ ರಾಪಾಡಿಸ್ತಾವ್ರೆ ಕಾರ್ನ. ಇಷ್ಟೊತ್ತು ಹಿಂದೆ ಇದ್ದ, ಇವಾಗ ಮುಂದೆ ಇದ್ದಾನೆ.
ನಾವು ರಾಪಡೋಣ ಈಗ,
ಇವಾಗ ಇವರು ರಾಪಾಡಿಸ್ತಾರಂತೆ.
ನಾವು ರಾಪಡೋಣ
ಬಟ್ ನಮ್ ಕಾರಲ್ಲಿ ತುಂಬಾ ಸ್ಪೇಸ್ ಇದೆ ನೋಡಿ. ಇಲ್ಲಿ ಸಾಮಾನುಗಳೆಲ್ಲ ಇಟ್ಬಿಟ್ಟು ನಾವು ಕುತ್ಕೊಂಡು ಇಷ್ಟು ಆರಾಮಾಗಿ ಕೂತಿದ್ದಾರೆ.
ದಯವಿಟ್ಟು ಯಾಕಂದ್ರೆ ತಪ್ಪಾಗಿ ಭಾವಿಸ್ಬಾರ್ದು.
ಈ ಟಾಪ್
ಇಲ್ಲ ಇಲ್ಲ, ಸಾಮಾನು ಅಂದ್ರೆ ಅಡಿಗೆ ಸಾಮಾನು.
ಏನೋ ಒಂದ್ ನಾಲ್ಕು ಸಾಮಾನು ಇದೆ, ಏನು ಮಾಡಕ್ಕಾಗಲ್ಲ, ನೋಡ್ಕೊಳ್ಳಿ.
ಏನೇನಿದೆ?
ಒಂದ್ ನಾಲ್ಕು ಸಾಮಾನು ಇದೆ ಅಷ್ಟೇ. ಮಟನ್ ಇದೆ, ಚಿಕನ್ ಇದೆ, ದಿನಸಿ ಐಟಮ್ ಇದೆ, ಸೊಪ್ಪಿದೆ ಅಷ್ಟೇ.
ಮಟನ್, ಚಿಕನ್, ತರಕಾರಿ, ದಿನಸಿ ಐಟಮ್, ಸೊಪ್ಪು, ನಾಲ್ಕು ಸಾಮಾನು.
ಅದೇ ನಾಲ್ಕು, ತಪ್ಪು ತಿಳ್ಕೊಬೇಡಿ ನೀವೆಲ್ಲ.
ಇಲ್ಲ, ತಪ್ಪು ತಿಳ್ಕೊಳ್ಳಲ್ಲ ಬಿಡು, ಅವ್ರು ಅರ್ಥ ಮಾಡ್ಕೋತಾರೆ.
ಹೌದಾ?
ನಾವು ಮೊಟ್ಟೆ ಯಾವ್ದಾದ್ರು ಮಾಲಲ್ಲಿ ತಗೊಂಡಿದ್ರೆ
ಮೂರು ತಗೊಬಿಡು.
ಅಲ್ಲಿ ತಗೋಣ ಬಿಡ, ಹೊಡೆದೋಯ್ತದೆ ಅಂತ ಏನಿಲ್ಲ.
ಹೌದು, ಎಲ್ಲಿಡ್ತೀಯಾ?
ಬಾಳೆ ಬಾಳೆಹಣ್ಣು ತಗೋ, ಬಾಳೆಹಣ್ಣು ತಗೋ, ಒಂದ್ ಲೀಟರ್ ಮೊಸರು ತಗೋ ಸಾಕು.
ಇಲ್ಲ ಬಾ ಗೋಬಿ, ಅಲ್ಲೇ ತಗೋಣ ಬಾ. ಬಾಳೆಹಣ್ಣು ತಗೋ,
ಇಲ್ಲ ಮೊಟ್ಟೆ ಒಂದೇ ಬಾಕಿ ಕಣ.
ಮೊಟ್ಟೆ ಅಲ್ಲೇ ತಗೋಬೋದು.
ಇಲ್ಲ ಬಟರ್ ಬೇಕೇ ಬೇಡವಾ? ಬಟರ್ ಬೇಡ ಅಂತ ಕೊಟ್ಟಿ
ಮಗ ನಿಮ್ಗೆ ಗ್ರಿಲ್ ಬೇಕಾದ್ರೆ ತಗೋ.
ಅಲ್ಲ, ಅವನು ಬೇಡ ಅಂತ ಕೊಟ್ಟಿ, ಹಂಗೆ ಮಾಡೋಣ ಅಂತ.
ಬಟರ್, ಬಾಳೆಹಣ್ಣು, ಇನ್ನೇನು ತಗೋತೀರಾ ಅಲ್ಲಿ?
ಮಗ ರಾಘು ರಾಘು ಗೋಬಿ ಫಸ್ಟ್ ಗೋಲಲ್ಲಿ
ಇನ್ನೊಂದ್ ಬ್ರೇಕ್ ಇವಾಗ. ಎಸ್, ಅಯ್ಯೋ ನನ್ನ ಕೂದಲೇನಿದು ಪರಿಸ್ಥಿತಿ, ಗಾಡ್. ಕೂದ್ಲು ಆರುತ್ತೆ ಅಂತ ಕಟ್ಕೊಂಡ್ಬಿಟ್ಟಿದೀನಿ, ಕಣ್ಣಿಗೆ ಬರ್ತಾ ಇತ್ತು ಗಾಳಿಗೆ.
ಮಗ ಬೇಗ ತಗೊಳ.
ಬೇಗ ಬರೋ,
ಬೇಗ ಬರ್ಲಿಲ್ಲ ಅಂದ್ರೆ ನನ್ನ ಫ್ರೆಂಡ್ ನಾನು ಬಿಟ್ಬಿಟ್ಟು ಹೊರ್ಟೋಗ್ತೀನಿ ಇವಾಗ.
ಬಿಟ್ಬಿಟ್ಟು ಹೋಗ್ಬಿಡ್ತಾನೆ, ಮತ್ತೆ ವಾಪಸ್ ಬರ್ತಾನೆ ಕರ್ಕೋ ಹಾಕೆ.
ಬೇಗ ಬಂದ್ರೆ ಫ್ರೆಂಡ್ಸ್ ಅವ್ರು ಬಾಳೆ ಬಾಯಿಗಿಡ್ತೀವಿ ಫ್ರೆಂಡ್ಸ್.
ಕಿಪಿ ಕೀರ್ತಿ ಆಡ್ದಂಗ ಆಡ್ತಾವನೆ ಇವನು.
ನಮ್ ಗೋಬಿ ಎಲ್ಲೋದ ಸ್ನೇಹಿತರೆ?
ಗೋಬಿ ಇಲ್ಲಿ ಸ್ಪೋರ್ಟ್ಸ್ ಕಾರ್ ಎಲ್ಲೋಯ್ತಾ?
ಗೋಬಿ ನೋಡಿ ಅಲ್ಲಿ ಬೇಕ್ರಿಗೆ ಹೋಗಿ ಏನೋ ತಗತಾವನೆ.
ಇಲ್ಲ ಸ್ಪೋರ್ಟ್ಸ್ ಕಾರ್ ಅಲ್ಲಿ ಕಾಣ್ತಾನೆ ಇಲ್ಲ.
ಗೋಬಿ ಬೇಕರಿ ಎತ್ತಾಕ ತಿನ್ನಕ್ಕೆ
ಏ ಕರೆಕ್ಟ್ ಅವರೆಲ್ಲ ಹೋದ್ರು
ಏ ಬೇಡ ಕಣ, ತಿನ್ನಲ್ಲ.
ಮಗ. ಏಯ್ ಚಿಪ್ಸ್ ತಗೋಬರೋ,
ಏ ಇಲ್ಲ ಬೇಡ ಮಗ.
ಏಯ್ ಚಿಪ್ಸ್ ತಗೋಬಾ.
ತಗೋಬತ್ತೀನಿ ಮಗ. ಮಗ ಒಂದ್ ಪೀಸು ಕೊಡ್ಬಾರ್ದು ಅವ್ರಿಗೆ.
ಇಲ್ಲ ಇಲ್ಲ, ನನಗೆ ನಿನಗೆ ಮಾತ್ರ.
ಮೊಸರು ತಗೊಂಡ.
ಸಂತು ನನ್ಗೆ ಚಿಪ್ಸ್ ಅಲ್ಲೋ ಸಂತು, ಚಿಪ್ಸ್ ಲೋ ಲೇಸ್ ಒಳಗಡೆ ಗಾಳಿನೇ ಇಲ್ವಲ್ಲ, ಹಳೇದಾ?
ಮಗ ಲೇಟ್ ತಂದಿಲ್ಲ, ಚಿಪ್ಸ್ ಮಗ ಈಗ ತೆಗೆದೆ
ಲೋಕಲ್ ಇದು.
ಅದೊಂದು ಕಾಮಿಡಿ ನೋಡಿದ್ಯಾ?
ಇಲ್ಲ ನೋಡಿಲ್ಲ.
ಏಯ್ ಎಣ್ಣೆ ಹೊಡಿಬೇಕಾರೆ ಚಿಪ್ಸ್ ಕಂಪ್ನಿ ಫೋನ್ ಮಾಡ್ತಾನಲ್ಲ, ಯಾರ ಚಿಪ್ಸ್ ಕಂಪ್ನಿ ಮ್ಯಾನೇಜರಾ? ಹೌದು. ಏನ ಚಿಪ್ಸ್ ಗಿಂತ ಜಾಸ್ತಿ ಗಾಳಿನೇ ತುಂಬಿಸಿಟ್ಟಿದ್ರಲ್ಲಿ, ನೆಕ್ಸ್ಟ್ ಟೈಮ್ ಒಂದ್ ಎರಡು ಎಕ್ಸ್ಟ್ರಾ ಚಿಪ್ಸ್ ಹಾಕಿಟ್ಟಿಲ್ಲ ಅಂತ. ಇಲ್ಲ ಬೇರೆ ಬೇರೆ ಫ್ಲೇವರ್ ತಗೊಳ್ಳೋದಲ್ವಾ?
ಇರೋದೇ ಹೆಚ್ಚು ಲೇಸು.
ಓಕೆ, ಸೊ ಫೈನ್. ಇವಾಗ ನಾವು ಸ್ವಲ್ಪ ದೂರ ಲೇಸ್ ತಿನ್ಕೊಂಡು ಟ್ರಾವೆಲ್ ಮಾಡ್ತೀವಿ. ಅದಾದ್ಮೇಲೆ ಇನ್ನೇನಿಲ್ಲ ಅಲ್ವಾ, ಡೈರೆಕ್ಟ್ ಹೋಮ್ ಸ್ಟೇಗೆ ತಾನೆ?
ಡೈರೆಕ್ಟ್ ಹೋಮ್ ಸ್ಟೇ.
ಇನ್ನು ಅಷ್ಟೇ, ಡೈರೆಕ್ಟ್ ಹೋಮ್ ಸ್ಟೇ. ಅಲ್ಲಿ ಹೋದ್ಮೇಲೆ ಬೇಕಾದ್ರೆ ಬೇರೆ ಏನಾದ್ರು.
ಮಧ್ಯದಲ್ಲಿ ಒಂದು 3 ಡಜನ್ ಮೊಟ್ಟೆ ತಗೋಬೇಕು, ಅದೊಂದಕ್ಕೋಸ್ಕರ ಸ್ಟಾಪ್ ಕೊಡ್ತೀವಿ ಅಷ್ಟೇ.
ಆ ಮೊಟ್ಟೆ ಒಂದು ಬಾಕಿ ಇದೆ. ಆಲ್ಮೋಸ್ಟ್ ಎಲ್ಲ ಆಗಿದೆ. ಇವಾಗ ಏನೇನು ಆಗಿದೆ ಅಂದ್ರೆ, ಒಂದು ಏನೇನು ತಗೊಂಡೆ, ಮಟನ್ ತಗೊಂಡಿದ್ಯಾ, ಮಟನ್, ಚಿಕನ್ ಅಂಡ್ ಸ್ವಲ್ಪ ವೆಜಿಟೇಬಲ್ಸ್ ತಗೊಂಡಿದ್ವಿ, ಸೊಪ್ಪು, ಆಮೇಲೆ ಸೌತೆಕಾಯಿ, ಈರುಳ್ಳಿ, ಟೊಮೆಟೊ,
ಮಟನ್, ಸೌತೆಕಾಯಿ, ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಮೆಂತ್ಯ ಸೊಪ್ಪು, ಚಿಕ್ಕಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಆಮೇಲೆ ಆ ಪುಡಿ ಈ ಪುಡಿ ಇವೆಲ್ಲ,
ಸೊಪ್ಪೆಲ್ಲ ತಗೊಂಡಿದ್ಯಾ, ಖಾರದ ಪುಡಿ, ಎಲ್ಲಾ ಪುಡಿಗಳು ತಗೊಂಡಿದ್ವಿ.
ಚಕ್ಕೆ ಲವಂಗ, ಕಾಲು ಐಟಮು,
ಸ್ನೇಹಿತರೆ, ಒಂದು ವಿಷಯ ತಪ್ಪು ತಿಳ್ಕೊಬೇಡಿ, ನಾವು ವಾರಗಟ್ಲೆ ಅಲ್ಲಿ ಇರಲ್ಲ.
biryani rice, basmati rice, jeera rice, normal rice, 1 litre ಎಣ್ಣೆ.
S, ಇಷ್ಟು ತಗೊಂಡಿರೋದು. ಬಟ್ ನಾವು ಹೋಗೋದು ಒಂದೇ ದಿನ, ಒಂದೇ ದಿನಕ್ಕೆ ತಿನ್ನೋದು ಎರಡು ಹೊತ್ತು.
ಒಂದೇ ದಿನ ತಿನ್ನೋದು ಎರಡು ಹೊತ್ತು ಅಷ್ಟೇ.
ಈಗ ಹೋದ ತಕ್ಷಣ
ಆಮೇಲೆ 25 ಚಪಾತಿ, ಅದು ಯಾವ್ದು ಭಾಗ್ಯಲಕ್ಷ್ಮಿ ಹಿಟ್ಟಿನಿಂದ ಮಾಡಿರೋ ಚಪಾತಿ.
ಇವನು ಭಾಗ್ಯಲಕ್ಷ್ಮಿ ಬ್ರ್ಯಾಂಡ್ ನ ಪ್ರಮೋಟ್ ಮಾಡ್ತಾವನೆ ಇವಾಗ. ಓಕೆ,
ಅದು ನಮ್ಮ ಸಂತೂರು ಅದನ್ನ ಇನ್ಫ್ಲುಯೆನ್ಸ್ ಮಾಡಿ ಭಾಗ್ಯಲಕ್ಷ್ಮಿನ ನಮ್ಗೆ ಇಂಟ್ರೊಡ್ಯೂಸ್ ಮಾಡಿ
ವಿಡಿಯೋ ಮಾಡ್ಬೇಡ ಕಣ, ಮಾಡ್ಬೇಡ ಕಣ.
ಏನ್ ಮಾಡ್ತಿದ್ದೀರಾ?
ಎಣ್ಣೆ ಹಾಕತ್ತವ್ರೆ.
ಓಕೆ, ಸೊ ಇಷ್ಟೇ ಸ್ನೇಹಿತರೆ, ಆಕ್ಚುಲಿ ನಾವು ಹೋಗ್ತಿರೋದು ಒಂದೇ ದಿನ, ಒನ್ ನೈಟ್ ಸ್ಟೇ ಅಲ್ಲಿ ಒನ್ ಡೇ ಅಂಡ್ ಬರೋದು.
ಸಮಯ
ಊಟ ಇವತ್ತು ಹೋದ ತಕ್ಷಣ ಮಧ್ಯಾಹ್ನ ಒಂದು ನಾನ್ ವೆಜ್ ಮಾಡಿ ಅಡಿಗೆ ಮಾಡ್ತೀವಿ ಅಂಡ್ ರಾತ್ರಿಗೆ ಅಡಿಗೆ ಮಾಡ್ತೀವಿ.
ರಾತ್ರಿಗೆ.
ಬಟ್ ಅಷ್ಟಕ್ಕೆ
ಆಮೇಲೆ ಈವನ್ ನೋಡಿ ಫ್ರೆಂಡ್ಸ್, ತಂದೂರಿ ಕೂಡ ಮಾಡ್ತಾ ಇದೀವಿ ಅಲ್ಲಿನೇ.
ಮಗ ಇದೇನು ಅಂತಾರೆ ಇದಕ್ಕೆ?
ತಂದೂರಿ ಮೇಕರ್ ಇದು.
ಇಷ್ಟೆಲ್ಲ ತಗೊಂಡು ಹೋಗ್ತಾ ಇರೋದು. ಅಲ್ಲಿ ಹೋಗಿ ಸೀರಿಯಸ್ಲಿ ಒಂದ್ ಲಿಟ್ರಲಿ ಹೆಂಗ್ ಎಂಜಾಯ್ ಮಾಡ್ಬೇಕು ಅಂದ್ರೆ ಯಾರ್ ಸವಾಸ ಬೇಡ. ಈವನ್ ಎಲ್ರು ಕೆಲಸ ಮಾಡ್ತೀವಿ, ಎಲ್ರು ಆಫೀಸ್ಗೆ ಹೋಗೋದು, ಎಲ್ರು ಏನ
ಪೂಲ್ ಇದೆ, ಪೂಲ್ ಸ್ವಿಮ್ಮಿಂಗ್ ಪೂಲ್ ಇದೆ ಅಲ್ಲಿ.
ಸ್ವಿಮ್ಮಿಂಗ್ ಪೂಲ್ ಕೂಡ. ನಾನು ಆಕ್ಚುಲಿ ಅಲ್ಲಿ ಹೋದ್ಮೇಲೆ ಇನ್ನೊಂದು ಬ್ಲಾಗ್ ಮಾಡ್ತೀನಿ ಅದ್ರ ಬಗ್ಗೆ, ಹೋಮ್ ಸ್ಟೇದ್ ಒಂದು ವ್ಲಾಗ್ ಮಾಡ್ತೀನಿ. ಸೊ ಅದಲ್ದೆ ಈಗೇನ್ ನೀವೊಂದು ಟ್ರಾವೆಲ್ ಬ್ಲಾಗ್ ಇದೆ, ಎಂಜಾಯ್ ಮಾಡ್ಕೊಂಡು ಹೋಗೋದು ಅಂಡ್ ಅಲ್ಲಿ ಹೋಗಿ ಕೂಡ ಎಂಜಾಯ್ ಮಾಡೋದು. ಏನ್ ಹೇಳ್ಬೇಕು ಅಂತಿದ್ದೇನಾ?
ಇನ್ನೊಂದು ಲಾಸ್ಟ್ ಅಲ್ಲಿ ಏನಂದ್ರೆ ಎರಡೆರಡು ಲೈನ್ ಹೇಳ್ತೀನಿ.
ಹಾ
ಮಗ ಸಾಕು ಮಗ.
ಕಡಲಿಗೆ ಇಲ್ಲಿ ಕೊನೆ ಇದೆ, ಸ್ನೇಹಕ್ಕೆ ಎಲ್ಲಿದೆ?
ಹಾ ಯಾವಾಗ?
Happy friendship day, every day friendship day, every day friendship day.
Santu
ಹಾ ಹೇಳಿ ಹೇಳಿ ಫ್ರೆಂಡ್ಸ್ ಹೇಳಿ.
ಸ್ಮೆಲ್ಗೆ ಆಗ್ಬಿಟ್ಟು.
ಸಿಕ್ಕಿರುವಾಗಲೇ ಅವತ್ತೊಂದು ಫ್ರೆಂಡ್ಶಿಪ್ ಡೇ ಇದೆ ಅದು. ಅದರಿಂದ ನಾನು ಹ್ಯಾಪಿ ಫ್ರೆಂಡ್ಶಿಪ್ ಡೇ.
ಆಕ್ಚುಲಿ ಇದು ಎಷ್ಟು ಸಲ ಪ್ಲಾನ್ ಮಾಡಿದೀವಿ ಅಂದ್ರೆ, ಈ ತರ ಎಲ್ಲಾರು ಹೋಗ್ಬೇಕು, ಒಂದು ಎಲ್ರು ಸೇರಿ ಒಂದು ಪಾರ್ಟಿ ಮಾಡ್ಬೇಕು ಅಥವಾ ಎಂಜಾಯ್ ಮಾಡ್ಬೇಕು ಅಂತ ಆಗಿ ಪ್ಲಾನ್ ಮಾಡಿ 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 ಪ್ಲಾನಿಂಗ್ ಎಲ್ಲ ಆಗೋಯ್ತು. ಅದು ಬಿಟ್ರೆ ಒಬ್ಬೊಬ್ಬರೇ ಇಬ್ಬಿಬ್ರೆ ಓಟ್ ಬಂದಿದ್ದಾರೆ. ಎಲ್ಲರೂ ಸೇರ್ಕೊಂಡು ಹೋಗಿರೋದು ಫಸ್ಟ್ ಟೈಮ್ ಇದು 20 ಇಯರ್ಸ್ ಅಲ್ಲಿ.
20 years ಅಲ್ಲಿ ಇದು ಫಸ್ಟ್ ಟೈಮ್.
ಆದ್ರೂ ಸ್ವಲ್ಪ
ಹೌದು
ಮೈಕೆಲ್ಲ
ಕೆಲವು ಜನರು ಮಿಕ್ಸ್ ಹಾಕಿದ್ರೆ.
ಅದು ಮಾತ್ರ ಅಲ್ಲ, ಇನ್ನೊಂದು ವಿಷಯ ಏನಂದ್ರೆ ಸ್ನೇಹಿತರೆ, ಇನ್ನ ಇಬ್ರು ಮಿಸ್ಸಿಂಗ್ ಇದಾರೆ ನಮ್ ಗ್ರೂಪ್ ಅಲ್ಲಿ. ಒಂದು
ಒಬ್ಬ ಮ್ಯಾಡಿ
ಸುನಾದು ಅಲಿಯಾಸ್ ಮೆಂಟ್ಲು, ಇನ್ನೊಂದು ನವೀನ್ ಅಲಿಯಾಸ್ ಮ್ಯಾಡಿ. ಅವರಿಬ್ರು ಮಿಸ್ ಏನೋ ಕಾರಣಾಂತರಗಳಿಂದ ಅವ್ರಿಗೆ ಬರಕ್ ಆಗಿಲ್ಲ.
ಹೌದು.
ಸೊ ನೋಡೋಣ, ನೆಕ್ಸ್ಟ್ ಟೈಮ್ ಇನ್ನೊಂದ್ಸರಿ ಪ್ಲಾನ್ ಮಾಡಿದ್ರೆ ಅವ್ರನ್ನೂ ಕರ್ಕೊಂಡು ಎಲ್ರು ಹೋಗೋಣ ಅಂತ ಪ್ಲಾನ್ ಮಾಡೋಣ, ಆತರ ಒಂದು ಪ್ಲಾನ್ ಮಾಡೋಣ. ಯಾಕೆಂದ್ರೆ ಮದುವೆ ಆಗಿ ಮಕ್ಕಳಾಗಿ ಸಂಸಾರದ ಜಂಜಾಟದಲ್ಲಿ ಬ್ಯುಸಿ ಇರ್ಬೇಕಾದ್ರೆ ಎಲ್ರಿಗೂ ನಾವು ಫೋರ್ಸ್ ಮಾಡಕ್ ಆಗಲ್ಲ. ಇವನ್ ನಾವು ಕೂಡ ಅಷ್ಟೇ ತುಂಬಾನೇ ಕಷ್ಟಪಟ್ಟು ಈ ತರ ಒಂದು ಪ್ಲಾನ್ ಮಾಡಿ ಹೋಗ್ತಾ ಇರೋದು ಇದು. ಸೊ ಅದಕ್ಕೋಸ್ಕರ ಹೆಂಗಿದ್ರು ಹೋಗ್ತಾ ಇದೀವಿ, ಎಂಜಾಯ್ ಮಾಡ್ಲೇಬೇಕು. ಒಂದೊಂದ್ ಕಡೆ ನಿಲ್ಲಿಸ್ಕೊಂಡು ಒಂದೊಂದ್ ಐಟಮ್ ತಗೊಂಡು ಹೋಗ್ತಾ ಇದೀವಿ. ಇಲ್ಲೇ ಏನ್ ಬೇಕಾ ತಗೊಬಿಡು, ಹಣ್ಣು ಹಂಪ್ಲೆಲ್ಲ. ಫ್ರೂಟ್ಸ್ ಏನದು?
ನಿಂದು ಬಿದ್ದೈತಲ್ಲ
ಅದೇನದು
ಸೀಬೆಕಾಯಿ.
ಬೇಕಾ?
ನಾಟಿನ ಅಲ್ಲ ಇದು?
ಇದು ತೈವಾನ್.
ಅದ್ರಲ್ಲಿ ಬರೀ ಚೆನ್ನಾಗಿರಲ್ಲ. ನಮ್ ನಾಟಿ ಸೀಬೆಹಣ್ಣು ತರ ಮಜಾ ಇರಲ್ಲ ತಿನ್ನಕ್ಕೆ.
ಬಾ ಕೊಡ್ತೀನಿ. ಗೋಪಿ ಹೋಗ್ಬಿಡು.
ಸೊ ಮುಗೀತು, ಫ್ರೂಟ್ಸ್ ಪರ್ಚೇಸಿಂಗ್ ಮುಗೀತು. ನೆಕ್ಸ್ಟ್ ಏನು?
ಇದು
ಮೊಟ್ಟೆ, ಟಿಶ್ಯೂ ಪೇಪರು, ಆಮೇಲೆ
ಮೊಸರು
ಇಷ್ಟು ತಗೊಂಡು ಹೋಗ್ಬೇಕು.
ನೋಡಿ
ಅದು ವೇಸ್ಟ್ ಅದು.
1/4 ಕೆಜಿ ಅಂತ.
ಸೊ ಮತ್ತೆ ಇನ್ನೊಂದು ಬ್ರೇಕು. ಇಲ್ಲಿ ಕುಶಾಲನಗರ ರೀಚ್ ಆದ್ವಿ ಇವಾಗ. ಕುಶಾಲನಗರಲ್ಲಿ ನಿಲ್ಲಿಸ್ಬಿಟ್ಟು ಏನೇನೋ ಸ್ವಲ್ಪ ಐಟಮ್ ಬ್ಯಾಲೆನ್ಸ್ ಐಟಮ್ಸ್ ಇದೆ, ಮೊಟ್ಟೆ, ಆಮೇಲೆ ಇನ್ನೊಂದೇನೋ ಒಂದೆರಡು ಐಟಮ್ ತಗೋಬೇಕಾಗಿತ್ತು. ಸೊ ಅದಕ್ಕೆ ನಿಲ್ಸಿದ್ವಿ. ಇಲ್ಲಿ ನಿಲ್ಸ್ಬಿಟ್ಟು ಐಟಮ್ಸ್ ಎಲ್ಲ ತಗೊಂಡು ಸೀದಾ ನಮ್ಮ ಪ್ರಯಾಣ ಎಲ್ಲಿಗೆ? ಹೋಮ್ ಸ್ಟೇಗೆ. ಸೊ ಅಲ್ಲಿ ನೋಡಿ, ಇವನೊಬ್ಬ ಇಲ್ಲಿ ನೋಡ್ಕೊ ಹೋಯ್ತವನೆ, ಏನೇನೋ ತಗೊಳಕ್ ಹೋಯ್ತವ್ರೆ. ಇನ್ನೊಬ್ಬ ಆ ಕಡೆ ಎಲ್ಲ ಹೋದ, ಈ ಕಡೆ ಎಲ್ಲ ಒಬ್ಬ ಹೋದ. ನಾನು ಎಲ್ಗೂ ಬರಲ್ಲ ಅಂತ ಸೈಡಲ್ಲಿ ಸುಮ್ಮನೆ. ಇನ್ನೊಂದು ವಿಷಯ ಸ್ನೇಹಿತರೆ, ಬನ್ನಿ ಇಲ್ಲಿ ತೋರಿಸ್ತೀನಿ. ಆಕ್ಚುಲಿ ತೆಗಿಯೋ, ಇಲ್ಲಿ ಏನೇ ನೋಡ್ತಿದ್ದೀರಾ ನೀವು, ಸ್ಪೀಕರ್ ಬಾಕ್ಸ್ ಐತೆ ಅಂದ್ಬಿಟ್ಟು ಒಂದು ಮನೆಯಿಂದ ಸಿಚ್ಚಿ, ಅದ್ರ ಜೊತೆಗೆ ಮೈಕ್ ಬೇರೆ, Mike. Hello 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 ಅಲ್ಲ, ಮಜಾ ಮಾಡ್ಬೇಕಂದ್ರೆ ನಮ್ಮ ಪ್ರದೀಪನ್ ನೋಡಿ ಕಲಿಬೇಕು. ಎಂಜಾಯ್ ಮಾಡಕ್ ಏನೇನ್ ಬೇಕು ಎಲ್ಲ ಐಟಮ್ಗಳು ತಂದ್ಬಿಟ್ಟಿದ್ದಾನೆ ಅವನು. ಆಕ್ಚುಲಿ ಸ್ನೇಹಿತರೆ, ಇನ್ನೊಂದು ವಿಷಯ ಏನ್ ಗೊತ್ತಾ, ನಾವು ಆಕ್ಚುಲಿ ಬಂದಿರೋದು ಒಂದು ಓಮ್ನಿ ಗಾಡಿ, ಇನ್ನೊಂದು ಫ್ರೆಂಡ್ ಯಾವ್ದೋ ಎಸ್ಟಿಲೋ ಅನ್ಸುತ್ತೆ, ಮಾರುತಿ ಸುಜುಕಿ ಎಸ್ಟಿಲೋ. ಬಟ್ ಈ ತರ ಟ್ರಿಪ್ ಹೋಗಕ್ಕೆ ಓಮ್ನಿ ಗಾಡಿಲಿ ಎಷ್ಟು ಮಜಾ ಇದೆ ಅಂದ್ರೆ, ಸೊ ಶಿಷ್ಯ ಏನ್ ಮಾಡಿದಾನೆ ನೋಡಿ, ಇಲ್ಲೊಂದು ಆಕ್ಚುಲಿ ಸೀಟ್ ಬರುತ್ತೆ, ಇಲ್ಲೊಂದು ಸೀಟು, ಅದ್ ಬಿಟ್ರೆ ಇದೊಂದು ಸೀಟು ಲಾಸ್ಟ್ ಅಲ್ಲಿ. ಈ ಎರಡು ಸೀಟಲ್ಲಿ ಈ ಸೀಟ್ನ ಎತ್ಬಿಟ್ಟು ಅವನೇ ನೋಡಿ, ಈ ಸೀಟ್ ಎತ್ಬಿಟ್ಟು ಅಷ್ಟು ಸ್ಪೇಸ್ ಇದೆ ಇಲ್ಲಿ. ಈ ಆಕ್ಚುಲಿ ಬ್ಯಾಗ್ ಇರೋದಿಲ್ಲ, ಬ್ಯಾಗ್ ಇಲ್ಲ ಅಂದಿದ್ರೆ ಆರಾಮಾಗಿ ಕೆಳಗಡೆನೆ ಕುತ್ಕೋಬಹುದು. ಸಿಗ್ತಾರಲ್ಲ ಐಟಮ್ಸು.
ಮೊಟ್ಟೆ ಒಂದು ತಗೋಬೇಕೀಗ, ಸೋಡಾ ಮತ್ತೆ ಟಿಶ್ಯೂ.
ಇದೇನಿದು? ಟಿಶ್ಯೂ.
ಸೋಡಾ ಮೂರೇ ಸಾಕ? ನೀ ಸೋಡಾ ಯೂಸ್ ಮಾಡ್ತೀಯಾ?
ಹಾ ಸಾಕು
ಸೋಡಾ ಮೂರು ಸಾಕೇನ?
ಮೂರ್ ಸಾಕು ಮಗ.
ಸಾಕು ಸಾಕು ಸಾಕು, ಜಾಸ್ತಿ ಏನಿಲ್ಲ, ಸ್ವಲ್ಪ ಹಾಕೊಂಡ್ರೆ ಸಾಕು.
ನಾನು ಜಾಸ್ತಿ ಯೂಸ್ ಮಾಡ್ತೀನಿ.
ಮಗ ವ್ಲಾಗ್
ಹೆದರ್ಕೋಬೇಡ,
ಬೇಡ ಮಗ, ಎದುರ್ಕೊಂಡ್ರೆ ನಾವು ಯಾವತ್ತು ನಾಳೆ ಭಾನುವಾರ ಹೋಗ್ತಾ ಇದೀವಿ.
ಅವನೆಲ್ಲದ್ನು.
ಭಾನುವಾರ ಒಳ್ಳೆ ದಿನ, ಆಂಜನೇಯನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ಒಂದು ಯಂತ್ರ ಕಟ್ಸ್ಕೊಡೋಣ.
ಆಯ್ತಾಗತ್ತೆ ಮಗ, ನೀ ಬೆಂಗಳೂರು ಗಾಳಿ ಆಂಜನೇಯ ಕರ್ಕೊಯ್ತೀನಿ.
ನಾ ಚಿಕ್ಕ ಆಂಜನೇಯ ಕರ್ಕೊಯ್ತೀನಿ ಮೈಸೂರಲ್ಲಿ.
ಬೆಳಗ್ಗೆ ಹೋಗಿ ಬಂದಿದ್ದೀನಿ.
ಮೊದ್ಲೇ ಅದಕ್ಕೆ ಮೊದ್ಲೇ ಭಯ ಪಟ್ಬಿಟ್ಟ ಅವನು.
ಅವ್ನ್ ನೋಡಲ್ಲಿ ಆಲ್ರೆಡಿ ಆಂಜನೇಯ ಬೊಟ್ಟಾಕೊಂಡ್ಬಿಟ್ಟವನು. Very good, nice.
ಯಾಕೆ ಬೇಡ ಕಣೆ, ಯಾಕೆ ಹಾಕ್ತಿ ಪಟ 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 ಅಂತ ತಿರ್ಗಾ ಹಾಕೊಳ್ಳಲ್ಲ ಕೂತ್ಕೊಂಡು
ಯಾಕೋ ತೆಗಿಯಕ್ಕೆ ಕಷ್ಟ ಕಣದು, ಯಾಕೆ?
ಒಂಥರ ಅವನು ಮೊಟ್ಟೆ ತರಕ ಅವನೇ.
ಅವನೆಲ್ಲೋದ್ನು? ಆ ಕಡೆ ನಡ್ಕೊ ಹೋದ ಕಣ ಅವನು.
ಕೋಳಿ ಕೋಳಿ ಎಲ್ಲ ಓಡೋಟಾಗಂತೆ. ಕೋಳಿ ಹೊಡಿಕ ಹೋಗೋಣ ಗೋಬಿ. ಇಷ್ಟು ದಿನ ಗೋಬಿ ಇಲ್ಲ ಅಂದ್ರೆ 100 ವರ್ಷ ಜನ ಕೋಳಿ ಕೋಳಿ ಹೊಡ್ಕೊಂಡಾಗ
ಕೋಳಿ ಕೋಳಿ ಹುಡ್ಕೊಂಡು ಹೋಗಿದ್ದಾರೆ. ಗೋಬಿ ಸ್ನೇಹಿತರೆ, ಒಬ್ಬ ಮಿಸ್ಸಿಂಗ್, ಅವನ್ನ ಹುಡ್ಕೊಂಡು ಹೋಗ್ತಾ ಇದೆ. ಇಲ್ಲಿ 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 ಇಲ್ಲಿದ್ದಾನೆ ಇಲ್ಲಿದ್ದಾನೆ ಇಲ್ಲಿದ್ದಾನೆ. ಮೊಟ್ಟೆ ತಗೊಳಕ್ ಇಷ್ಟು ನಡ್ಕೊಂಡ್ಬಿಟ್ಟೆನಾ?
ಇಲ್ಲಿ ರೈಟಾ?
ಇನ್ನೇನ್ ರೀಚ್ ಆಗ್ತೀವಿ?
ಇಲ್ಲ, ನನಗೆಲ್ಲ ರೈಟ್ ಅನ್ಸುತ್ತೆ.
ಇದಾ Straight straight.
ಇಲ್ಲ, ಸ್ಟ್ರೈಟ್ ಸ್ಟ್ರೈಟ್.
ಓ, ಇಲ್ಲಿ ಇಲ್ಲಿ ಕಣ್ರೋ ರೈಟ್ಗೆ.
ಯಾವ್ದು?
ಅಲ್ಲಲ್ಲ ಅಲ್ಲಲ್ಲ.
ಹೌದಾ,
ನನ್ನ ಅಷ್ಟೇ ಅಂತ ಬಿಟ್ಟು ಅಲ್ಲೈತೆ.
ಹಂಗಿತ್ತಾ?
ಅಲ್ಲಿ ತಗೊಂಡ್ರು ಯಾರೋ ಮಾಡ್ತು ಮಗ, ಅಲ್ಲಿ ತಗೊಂಡ್ರು.
ಇಲ್ಲ ಮಗ, ಪಕ್ಕನಾ?
ಇರಿ ಒಂದ್ ನಿಮಿಷ ಚೆಕ್ ಮಾಡ್ತೀನಿ. ತಿರುಗಿಸ್ಕೊ. ಇಲ್ಲಿ ನೋಡಿ ಸ್ನೇಹಿತರೆ, ಎಷ್ಟು ಚಿಕ್ಕ ಚಿಕ್ಕ ರೋಡ್ಗಳಿಲ್ಲಿ. ಆಕ್ಚುಲಿ ಆ ಕಡೆ ಬೇರೆ ರೋಡಲ್ಲಿ ಹೋಗ್ಬೇಕಾಗಿತ್ತು, ಮಿಸ್ ಆಗಿ ಈ ಕಡೆ ಬಂದ್ರಿ. ಹೋಗ್ ಹೋಗ್ ಹೋಗ್, ಹೇಳ್ತೀನಿ ಹೋಗು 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 ಹೋಗೋ, ಹೋಗುತ್ತೆ. ಅಲ್ಲಿ ಇನ್ನೂ ಇದಿದೆ, ಕಾಂಕ್ರೀಟ್ ರೋಡ್ ಅಲ್ವಾ? ಹೊಡ್ಕೋ, ಫುಲ್ ಹೊಡ್ಕೋ ಇವಾಗ. ಬರ್ಲಿ ಬರ್ಲಿ ಬರ್ಲಿ. ಹಾ, ಸಾಕ್ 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 ಸಾಕ, ಹೋಗ್ಬೋದಾ?
ಇಲ್ಲ ಹಾಕ್ಬಿಡ್ಕೊಂಡು.
ಓಕೆ. ನೀನ್ ಬೋರ್ಡ್ ನೋಡ್ದಾ?
ಹ್ಞೂ, ನಾನು ನೋಡ್ದೆ.
ನಾನು ಆಕ್ಚುಲಿ ಬೋರ್ಡ್ ನೋಡಿಲ್ಲ ಅಲ್ಲಿ. ಅದೇನೋ ನೇಹ ಅಂತ ಏನಾಯ್ತು, ಅದನ್ನ ನೋಡ್ದೆ ನಾನು.
ಸನ
ಸನ ಅಂತಾನೆ ಇದ್ದಿದ್ದು.
ಸನಾಕ್ಷಿ ಅಂತ.
ಓಕೆ,
ಕಣ್ ಕಾಣದೇ ಇರೋ ಮಕ್ಕಳು.
ಏನು ಮಾಡಕ. ಅವ್ರು ಹೋದ್ ರೀಚ್ ಆದ್ರಾ?
ರೀಚ್ ಆಗಿರ್ತಾರೆ ಈಗ.
ಹೋಗಲ್ಲ ಅಂದ್ರೆ ಹೋಗಿ ಅಂದೆ.
ಹೋಗ್ಲಿ ಬಿಡ ಅವರು. ಈಗ ಮತ್ತೆ ಹಿಂಗ್ ತಿರ್ಸ್ಕೋಬೇಕಲ್ಲ,
ಏನ್ ತಿಳಿಸ್ಬೋದು.
ತಿರುಗಿಸ್ಬೋದು ಅನ್ಸುತ್ತಲ್ಲ ಅಲ್ಲಿ.
ತಿಳಿಸ್ಬೋದು.
ಯೂಟರ್ನ್ ತರ ಇದೆ.
ನಮ್ದು ತಾರು ಗೊತ್ತಾ, ತಾರ್ ಕಾರು, ಆ ಥರ ಒಂದು.
ಕ್ಲೈಮೇಟ್ ಮಾತ್ರ ಸಖತ್ತಾಗಿದೆ ಅಲ್ವಾ ಮಗ?
ಕ್ಲೈಮೇಟ್ ಸಖತ್ತಾಗಿದೆ.
ಸೀರಿಯಸ್ಲಿ ಲೈಟ್ ಆಗಿ ಮಳೆ.
ಒಂದ್ ಕಡ್ಡಿ ನೆಟ್ವರ್ಕ್ ಇಲ್ಲ.
ನೆಟ್ವರ್ಕ್ ಇಲ್ವಾ? ಇದೆಯಾ? ನೆಟ್ವರ್ಕ್ ಇದೆ.
ಇವಾಗ ಫೋನ್ ಮಾಡ್ಕೊ ಬರ್ಲಿಲ್ವಾ?
ಹ್ಮ್ ಇಲ್ಲಿ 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 ಇಳಿಸ್ಬೇಕು.
ಎಂತ ಮಾತಾಡ್ತೀಯಲ್ಲ.
ಹಿಂಗ್ ಹೋಗ್ಬೇಕು ಆಕ್ಚುಲಿ ನಾವು ಹಿಂಗ್ ಹೋಗ್ಬೇಕಾಗಿತ್ತು. ಹೋದನಾ? ಹೋಗುತ್ತೆ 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 ಹೋಗುತ್ತೆ.
ಹೋಗುತ್ತೆ.
ಓಕೆ, ಇನ್ನೇನು ನಾವು ಹೋಮ್ ಸ್ಟೇ ರೀಚ್ ಆಗ್ತೀವಿ. ಈ ರೋಡ್ ನಿನ್ ಕಾರೇ ಬೆಸ್ಟ್ ಮಗ.
ಅದಕ್ಕೆ
ಅಂತೂ ಈ ಕಾರೇ ಬೆಸ್ಟ್ ಈ ರೋಡ್ಗೆ ಅಲ್ವಾ?
ಟಾಪ್ ಎಂಡ್ ಅಲ್ವಾ, ಅದಕ್ಕೆ
ಟಾಪ್ ಎಂಡ್
ಗ್ರೌಂಡ್ ಕ್ಲಿಯರೆನ್ಸ್ ಚೆನ್ನಾಗಿದೆ,
ಗ್ರೌಂಡ್ ಕ್ಲಿಯರೆನ್ಸ್ ಇದೆ.
ವಿಷನ್ ಚೆನ್ನಾಗಿದೆ ಮುಂದೆ.
ಹಾ, ಅವ್ರು ಹೋಗ್ಬೇಕು, ನೀನು ಅವ್ರು ಹೋಗದೆ ಹೋಗಕ್ಕಾಗಲ್ಲ. ಹಾರ್ನ್ ಮಾಡ್ಬೇಡ ಸುಮ್ನೆ. ಅಮ್ಮ ಗಾಬರಿ ಹೋಟೆಲ್ ಕಾಡೋಡ್ ಹೋಗ್ಬಿಟ್ಟ ತೋಟದೊಳಗೆ. ಯಾಕೆ ಸುಮ್ನೆ?
ಒಳ್ಳೆ ನನ್ ಟೈರ್ಸ್ ಅದ್ಗಿನಿ ಓಡ್ತಾರೆ.
ಆ ಪಾಪ ಅಜ್ಜಿ ಬೇರೆ. ಹ್ಮ್, ನೀನು ಹಾರ್ನ್ ಮಾಡೋದೇ ಬೇಡ. ಕರ ಕುರು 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 ಸೌಂಡ್ ಬರೀ ಸೌಂಡೇ ಸಾಕು.
ಇನ್ನೊಂದು ಇದು ಸಿಗುತ್ತೆ ಮಗ, ಫಾಲ್ಸ್ ತರ ಸಿಗುತ್ತೆ.
ವಾವ್.
ನಾವು ದಾಟ್ ಹೋಗ್ಬೇಕು ನಾವು.
ಹಂಗಾರೆ ಅದೇ ಫಾಲ್ಸ್ ಅನ್ಸುತ್ತೆ.
ಇನ್ನೊಂದು ಚಿಕ್ಕದ್ ಬರುತ್ತೆ ಇಲ್ಲಿ.
ಹಾ, ನೀನ್ ಬಂದಿದ್ದೆ ಈ ಕಡೆ?
ಇದ್ ನೋಡಿದೀನಿ ಮ್ಯಾಪಲ್ಲಿ.
ಮ್ಯಾಪ್ ಅಲ್ಲ ಬಲ್ ನನ್ ಮಗ ನಾನು ಮೊದ್ಲೇ ಬಂದವನ್ ಅನ್ಸುತ್ತೆ. ಕೊಡಗಿನ ಸೊಬಗು, ಒಳ್ಳೆ ಕ್ಲೈಮೇಟು ಅಂಡ್ ಒಳ್ಳೆ ನೇಚರು. ಆ ಕಡೆ ಕಡೆ ಎಲ್ಲ ಕಾಫಿ ತೋಟ. ಇನ್ನು 600 ಮೀಟರ್ ರೈಟು.
ಯಾಕ
ಸೂಪರ್.
ಇವನೇನ
ಯಾಕ ಗೋಬಿ ಏನಾಯ್ತು
ಆಗ್ಬಿಟ್ಟವನೇ ಆಗ್ಲೇ ಅವನು.
ನೀನ್ ಹೊಡೆದಿದ್ ಬ್ರೇಕ್.
ಅಲ್ಲ, ನಾನ್ ಬ್ರೇಕೇ ಹೊಡೆದಿಲ್ಲ.
ಏಯ್ ಡಿಸ್ಕ್ ಇಡಿ ಬಿಡ ಕಣ.
ಮಗ? ಅದ ಡಿಸ್ಕ್ ಆಪ್ಷನ್ ಚೇಂಜ್ ಮಾಡೋದು. ಡ್ರಮ್ಗೆ ಹಾಕು,
ನಂದು ಆಟೋ
ಡಿಸ್ಕ್
ಡಿಸ್ಕ್ ಇಂದ ಡ್ರಮ್ಗೆ ಹಾಕು.
ನಂದು ಏನು ಮಾಡಕ್ಕಾಗಲ್ಲ.
ಮಾರಮ್ಮನ್ ಡಿಸ್ಕ್
ಇದು ಟಾಪ್ ಎಂಡ್ ಅಲ್ಲಿ ಬರೋದೇ ಹಿಂಗೆ. ನಾವೇನು
ಚೇಂಜ್ ಮಾಡಕ್ಕಾಗಲ್ವಾ?
ಕಂಪ್ನಿಯವರೇ ಅದು ಇನ್ಬಿಲ್ಟ್ ಪ್ರೋಗ್ರಾಮ್ ಮಾಡಿರೋದು ಅದು. ಅವ್ರ ಸಾಫ್ಟ್ವೇರ್ ಸಿಗ್ತಾನೆ ಇಲ್ಲ ನಂಗೆ ಡ್ರಮ್ ಮಾಡಕ್ಕೆ.
ಹಿಂಗ್ ಇಳಿಸ್ಬೇಕೇನೋ?
ಇಲ್ಲ ಇಲ್ಲ, ಏನ್ ಅನ್ಸಂಗಿಲ್ಲ, ಮೇನ್ ರೋಡಲ್ಲೇ ಕಾಣುತ್ತೆ.
ಸೀದಾ ಅಲ್ಲಿಗೆ ಹೋಗುತ್ತಾ?
ಅಣ್ಣ
ಸೀದಾ ಅಲ್ಲಿಗೆ ಹೋಗ್ಬೇಕು.
ಅಣ್ಣ ಸರಿ ಅಣ್ಣ.
ರೋಡ್ ಮಾತ್ರ ಸರಿಯಾಗೈತಲ್ಲ, ಒಂದೇ ಗಾಡಿ ಹೋಗಕ್ಕಾಗದು.
ಹಾ ಸರಿ ಅಣ್ಣ, ಇವಾಗ ಒಂದ್ 2000 ಕಳಿಸ್ತೀನಿ ಅಣ್ಣ.
ಇದೇನಾ? ಇದು ಅಲ್ಲ, ಇದು ಅಲ್ಲ.
ಇದಲ್ಲ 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 ನೋಡಿ, ಹೇಳಿ ನಾನು ಫಾಲ್ಸ್ ಬರುತ್ತೆ ಅಂತ
ನಾಳೆ ಸಂಜೆ ಬರ್ತೀವಿ ಅಣ್ಣ.
ಹಾ, ಇದೇನಾ ಫಾಲ್ಸ್ ಅದು?
ಇದೇನೆ. ಹಾ, ಚಿಕ್ಕದ್ರೆ ಹಿಂಗೆ ರೈಟ್ ಸೈಡ್ ಲೆಫ್ಟ್ ಸೈಡ್ ಐತೆ.
ಏಯ್, ನೀರೈತೆ ಮಗ. ವಾವ್,
ಮತ್ತೆ ಸೂಪರ್ ಕಣ. ನಿಮಿಷ ನಿಮಿಷ.
ಸಕ್ಕತ್ತಾಗಿದೆಯಲ್ಲ.
ಹೇಳಿಲ್ಲ ಫಾಲ್ಸ್ ಬರುತ್ತೆ ಅಂತ. ನಿಲ್ಸೋದೇನಿಲ್ಲ ಬಾ.
ಆಮೇಲೆ ಬರೋಣ ಬರೋ.
ಇನ್ನೊಂದು ಐತೆ ಕಣ ಮುಂದೆ ಒಂದು ಫಾಲ್ಸ್ ಬಾ.
ಸೂಪರ್ ಆಗಿದೆ ಫಾಲ್ಸ್.
ಮೇಲೆ ರೋಡ್ ಹೋಗುದು.
ಹಾ, ಮೇಲೆ ರೋಡ್ ಮಿಸ್ ಆಯ್ತು.
ಹೌದಾ?
ಅವ್ರ ಹತ್ರ ಹೇಳಿದ್ರು ಬಂದ್ರೆ ಕಳ್ಸಿ ಅಂತ.
ಹಾ ಸರಿ ಸರಿ,
ಇಲ್ಲ, ಅಲ್ಲಿ ಹೋಗ್ತಾವ್ರೆ ಹೋಗ್ತಾವ್ರೆ.
ಬನ್ನಿ ಬನ್ನಿ ಮಗ.
ಅಲ್ಲಿ ಅವರೇ ಅವರೇ ಹೋಗ್ತೀವಿ.
ಅದು ಕಾಂಗ್ರೆಸ್ ನಾನು ಮಕ್ಕಂದು ಹೋಗಿ ಸೋಮವಾರಪೇಟೆ ಹೋಯ್ತು.
ಹೌದಾ?
ಹಾ ಸರಿ ಅಣ್ಣ.
ಮಗ ಈಗ ಅರ್ಧ ಕಿಲೋಮೀಟರ್.
ಕೊಡಗಿನ ಕನ್ನಡ,
ಅವ್ರಿಗೂ ಇನ್ನೂ ಸಿಕ್ಕಿಲ್ಲ.
ಅಚ್ಚ ಕನ್ನಡ, ಸ್ವಚ್ಛ ಕನ್ನಡ.
ಇಲ್ಲೇ ಅವರೇ ಕಣ ಅವರು, ಇಲ್ಲೇ ಅವ್ರೆ.
ಏ ಇಲ್ಲೇ ಇದಾರೋ, ಮುಂದೆ ಇದಾರೆ. ಹಾ ಇಲ್ಲೇ ಇದಾರೆ.
ಜಗ್ಗು ಡಿಸ್ಕುಂ ಡಿಸ್ಕುಂ ಎಲ್ಲೋ ಅಲ್ಲೋಡ ಮಗ ಫಾಲ್ಸ್ ಅದು ನೀರು.
ಮಗ. ಚೆನ್ನಾಗಿದೆ ಕಣೋ, ನೋಡಿ.
ವಾವ್.
ಅಲ್ಲಿ ನೋಡಲ್ಲಿ ಕೆಳಗಡೆ ಮಗ, ಇಲ್ಲಿ ವಾಟರ್ ಹತ್ತಾಗಿದ್ದಾಗ ಆಟ ಆಡ್ತಾ ಇದೆ.
ಹ್ಮ್
ಹಿಡಿತಾ ಹಿಡಿತಾ.
ಏ ಹಿಡಿತಾ ಹಿಡಿತಾ ಸರಿಯಾಗಿರೋದೇ ಹಿಡ್ದ್ಯಾ ಕಣಣ್ಣ.
ಇಲ್ಲ, ಇದ್ರಕ್ಕಿಂತ ಒಂದ್ ಮುಂದೆ ಒಂದ್ ಐತೆ ಕಣ ಇಲ್ಲೇನೆ. ಸ್ವಲ್ಪ ಕಾಸ್ಟ್ಲಿ ಅದು.
ಹೋಮ್ಸೆ ಬೇಜಾನ್ ಐತೆ ಮಗ ಇಲ್ಲಿ. ವಾ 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 ವಾ.
ಓವರ್ಟೇಕ್ ಮಾಡ್ಬಿಟ್ಟೇನೋ.
ಮಾಡದ ಈಗ.
ಹೋಗೋ ಬೇಗ ಹೋಗೋ.
ನೋಡಿ ಯಾರು ನೋಡಿ.
ನೀನ್ ಆರ್ ನೋಡಿ ಬಿಡಕಣ, ಡಬಲ್ ಡಬಲ್ ಆರ್ನ್ ಬರ್ತದ ನಿಂದು.
ಈಗ ಆಲ್ರೆಡಿ ಬತ್ತೈತೆ.
ಅದೇ ಬಟ್ ಇದು 2 ಕಿಲೋಮೀಟರ್ಗಿಂತ ದೂರ ಇದೆ ಅನ್ನಿಸ್ತಿದೆಯಲ್ಲ, ನಿಧಾನಕ್ಕೆ
ಇಲ್ಲ ಇಲ್ಲ ಮಗ, ಅದು
ಇಲ್ಲ ಇಲ್ಲ ಇಲ್ಲ, ಹಂಗೆ.
ಬಂದಿದ್ದಕ್ಕೆ.
ನಿಧಾನ.
ಬಟ್
ಅದೇ ನಿಧಾನಕ್ಕೆ ಬಂದಿದ್ದಕ್ಕೆ ಹಂಗ ಅನ್ನಿಸ್ತಿದೆ ನಮ್ಗೆ.
ಹೌದು, ಬೇಗ ಬಂದ್ರೆ ಅದೊಂಥರ.
ರೈಟ್ ರೈಟ್
ಈ ಕಡೆಲ್ಲ ಕಾಫಿ ತೋಟ, ಬೆಟ್ಟ ಗುಡ್ಡಗಳ ತರ ಇದೆಯಲ್ಲ ಇಷ್ಟೊಂದು ಇದ್ರಲ್ಲಿ.
ಪುಟ್ಟಿ ಕಾರು ಯಾವ ಕಾರು ತಗ.
ಅದೇ ಕಣ್ಣಲ್ಲಿ ಹತ್ಬಿಡ್ತಾನೆ ನನ್ ಪಾಪ.
ಹೌದಾ? ಈಗ ಹೋಯ್ತಾ ಈಗ.
ಅವ್ನ್ ನೋಡಲ್ಲಿ ಮುಕ್ತವನವನು. ಏ ಅವ್ನ್ ನೋಡ, ಅಷ್ಟು ಗ್ರೌಂಡ್ ಕ್ಲಿಯರೆನ್ಸ್ ಇಲ್ಲ ಒಂದು.
ಹೌದು
ನೋಡಲ್ಲಿ ಇನ್ ಸ್ವಲ್ಪ ಇದಾರು ಸೈಲೆನ್ಸ್ ನೆಲಕ್ಕೆ ಟಚ್ ಆಗುತ್ತೆ.
ಹೌದು,
ಇಲ್ಲ ಅಂತ ಒಂದು ಟಚ್ ಮಾಡ್ಬಿಟ್ರೆ
ಇದೆ ಕಣ ರೈಟ್.
ಎಸ್, ಕೂರ್ಗ್ಸನ ರಿಸರ್ವ್ಸ್ ರಿವರ್ ಸೈಡ್ ರೀಚ್ ಆದ್ವಿ ನಾವು ನಮ್ಮ ಹೋಮ್ ಸ್ಟೇಗೆ. ನಾನು ಜನ ಇದಾರಲ್ಲ,
ಖಾಲಿ ಆಗ್ತಾ ಇರ್ಬೇಕು ಅವರು ಈಗ.
ಚೆಕ್ಔಟಾ?
ಇರ್ಬೇಕು.
ನೋಡಿ ಸ್ನೇಹಿತರೆ, ಇದೇ ನಮ್ಮ ಹೋಮ್ ಸ್ಟೇ. ಒಂದು ರೀಚ್ ಆದ್ವಿ. ತುಂಬಾ ಕಷ್ಟ ಆಯ್ತಾ ಬರಕ್ಕೆ? ನಾನೇ ಹಾಕಿದ್ದೆ ಆಕ್ಚುಲಿ. ಏ ಮ್ಯಾಟ್ರ್ ಏನಾಯ್ತು ಗೊತ್ತಾ, ವಿಡಿಯೋ ಮಾಡಕ್ಕೆ ಅಂತ ಓಪನ್ ಮಾಡಿದೆ, ಮ್ಯಾಪ್ ಆಫ್ ಆಯ್ತು, ಹಂಗೆ ಸೀದಾ ಹೋಗ್ಬಿಟ್ಟ. ಕರೆಕ್ಟಾಗಿ ಕ್ಲೀನ್ ಮಾಡಿಸ್ಕೊಳ್ಳೋ
ಪೆನಲ್ ಒಂಚೂರು ಹಾಕ್ಬಿಟ್ಟು
ಫುಲ್ ಎಲ್ಲ. ನಾಳೆ ಹೋಗ್ಬೇಕಾದ್ರೆ ಒಂಚೂರು ಸ್ಮೆಲ್ ಇರಬಾರ್ದು ಇಲ್ಲೆಲ್ಲ.
ಅದು ವಿಡಿಯೋ ಬರ್ತಿದೆ.
ಏ
ತೊಂದ್ರೆ ಇಲ್ಲ.
ಇದು ಬಾಟ್ಲಿ
ಬ್ರಷ್ ಎಲ್ಲ ತಂದ್ಬಿಟ್ಟಿದಲ್ಲ, ಇಲ್ಲ ಪೇಂಟ್ ಹೊಡಿಸ್ತೀಯಾ?
ಪೆನಲ್.
ಇಲ್ಲ ಕಳ್ಳ, ಪೇಂಟ್ ಹೊಡಿತೀಯ ಇಲ್ಲಿ?
ಏನಕ್ಕೆ ಯೂಸ್ ಮಾಡ್ತಾರೆ ಅದು?
ಬ್ರಷ್ ಎಲ್ಲ ತಂದ್ಬಿಟ್ಟಿದ್ಯಾ?
ಇದು ಕಣ, ಇದು ಕ್ಲೀನಿಂಗ್ ಮಾಡಕ್ಕೆ ಇದು.
ಕ್ಲೀನ್ ಮಾಡ್ಕೊಳ್ಳೋದು.
Wow nice.
ಏನಕ್ಕೆ ಕಾರ್ ಯೂಸ್ ಮಾಡ್ತೀಯದ
ಇದು ಟಾಪ್ ಎಂಡ್ಗೆಲ್ಲ ಹಿಂಗೆ ಬರೋದು.
ಮಗ? ಕಾರ್ ಏನಕ್ಕೆ ಯೂಸ್ ಮಾಡ್ತೀಯದ?
ಕಾರ ದಂಧೆ
ಮೊಬೈಲ್ ಓಡಾಡೋದು.
ಫುಲ್ ಪೇಪರ್ ಇಲ್ವಲ್ಲ, ಎಲ್ಲ ಒಪ್ಪಲ್ಲ.
ಇಲ್ಲ ಓಪನ್ ಇದು, ಟಾಪ್ ಎಂಡ್ ಅಲ್ಲಿ ಹಂಗೆ ಒಳಗಡೆ ಕಾಣಿಸಲ್ಲ.
ಈಗ ಮಾತ್ರ ಏನು ಮೊದಲಿಂದ.
ಅದು ಕೇಳ್ಬೇಕಾ?
ನಾನು ಮೊದ್ಲಿಂದಾನೇ ಹಿಂಗೆ, ಚೇಂಜೇ ಆಗಲ್ಲ. ಆಕ್ಚುಲಿ ಸ್ನೇಹಿತರೆ, ಇವನ್ ಬಂದಿದ್ದು ಅರಸೀಕೆರೆಯಿಂದಲ್ಲ ಮಗ? ಇವನ್ ಅರಸೀಕೆರೆಯಿಂದ ಬಂದ ಅಂಡ್ ನಾನು ಬೆಂಗಳೂರಿಂದ ಬಂದೆ. ಮಿಕ್ಕಿದ ಬಡೆತಾವುಗಳೆಲ್ಲ ಮೈಸೂರವೇ.
ನಾನು ತಾಯಿ ಗರ್ಭದಿಂದ ಬಂದೆ.
ಏನು ಹೇಳಲ್ಲ, ಇದಕ್ಕೆ ಆಮೇಲೆ ಕೊಡ್ತೀನಿ, ಕಮೆಂಟ್ ಆಮೇಲೆ ಕೊಡ್ತೀನಿ. ಓಕೆ ಫೈನ್ ಸ್ನೇಹಿತರೆ, ಬಂದು ಆಲ್ರೆಡಿ ರೀಚ್ ಆಗಿದೆ. ರೀಚ್ ಆಗಿ ಲಗೇಜ್ಗಳೆಲ್ಲ ಅನ್ಲೋಡ್ ಮಾಡಿಬಿಟ್ಟು ಅಲ್ಲಿ ರೂಮಲ್ಲಿ ಇಟ್ಟಿದ್ದೀವಿ. ಸೊ ಮುಂದಿನ ಅಪ್ಡೇಟ್ಸು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗುತ್ತೆ. ಸೊ ಅಲ್ಲಿ ತನಕ ವೆಯ್ಟ್ ಮಾಡ್ತಾ ಇರಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ.